ಜಗತ್ತಿನಲ್ಲಿ ಯಾರಿಗೂ ಅವರ ಜನ್ಮ ದಿನಾಂಕ ಗೊತ್ತಿಲ್ಲ ಅಂತ ಹೇಳಿ ಒಬ್ಬ ಅಘೋರಿ ನಾಗಸಾಧು ಚಾಲೆಂಜ್ ಮಾಡ್ತಾ ಇದ್ದಾರೆ. ಇದೊಂದು INTERESTING STORY. ನಮ್ಮ ಜನ್ಮ ದಿನಾಂಕ ಅಂದರೆ ನಾವು ಹುಟ್ಟಿದ ದಿನ ಹಾಗಂತ ನಾವು ಭಾವಿಸಿದ್ದೇವೆ. ಹುಟ್ಟಿದ ತಾರೀಕು, ಗಳಿಗೆ, ನಕ್ಷತ್ರ, ತಿಥಿ ಆಧರಿಸಿ ಕೆಲವರು ಜನ್ಮದಿನದ ಕುಂಡಲಿಯನ್ನು ಬರೆಸ್ತಾರೆ. ಹುಟ್ಟಿದ ದಿನ, ನಕ್ಷತ್ರ ಮತ್ತು ರಾಶಿಗಳನ್ನು ಆಧರಿಸಿ ಮಗುವಿಗೆ ಹೆಸರನ್ನು ಸಹ ಇಡ್ತಾರೆ. ಇದು ಇತ್ತೀಚಿನ ಕತೆ. ಹಿಂದಿನ ಕಾಲದವರಿಗೆ ಇದೂ ಸಹ ಗೊತ್ತಿರಲಿಲ್ಲ. ಅಂದಾಜಿನ ಮೇಲೆ ವಯಸ್ಸನ್ನು ಹೇಳ್ತಾ ಇದ್ರು. ಮಗುವನ್ನು ಶಾಲೆಗೆ ಸೇರಿಸುವಾಗ ಬಲಗೈಯಿಂದ ತಲೆಯ ಮೇಲೆ ಬಳಸಿಕೊಂಡು ಎಡಕಿವಿಯನ್ನು ಇಡಿಸ್ತಾ ಇದ್ರು. ಎಡಕಿವಿ ಹಿಡಿಸಿದ್ರೆ ಆ ಮಗುವಿಗೆ 5 ವರ್ಷಗಳಾಗಿವೆ ಅಂತ ಹೇಳಿ ಸರ್ಕಾರಿ ಶಾಲೆಗೆ ಸೇರಿಸ್ತಾ ಇದ್ರು. ಅಥವಾ ಯಾವುದೋ ಒಂದು ಅಂದಾಜು ದಿನಾಂಕವನ್ನು ಬರೆಸಿ ಶಾಲೆಗೆ ದಾಖಲು ಮಾಡ್ತಾಯಿದ್ರು. ಇದು ಅವರ ಜನ್ಮ ದಿನಾಂಕ ಆಗಿಬಿಡ್ತಾ ಇತ್ತು. ಹೀಗೆ ಈ ಹಿಂದಿನ ಶತಮಾನದ ಜನರು ಅಂದಾಜಿನ ಜನ್ಮ ದಿನಾಂಕದ ಮೇಲೆ ಅವರ ವಯಸ್ಸನ್ನು ಹೇಳ್ತಾ ಇದ್ರು ಮತ್ತು ಇದೇ ಜನ್ಮ ದಿನಾಂಕವನ್ನು ಆಧರಿಸಿ ಸರ್ಕಾರಿ ಉದ್ಯೋಗನೂ ಸಹ ಸೇರ್ತಾ ಇದ್ರು ಮತ್ತು ಇದೇ ದಿನಾಂಕವನ್ನು ಆಧರಿಸಿ ಅವರ ವಯಸ್ಸು ಎಷ್ಟು ಅಂತ ಹೇಳಿ ನಿರ್ಧಾರ ಮಾಡ್ತಾಯಿದ್ರು. ಸರ್ಕಾರಿ ಶಾಲೆಯಿಂದ ನಿವೃತ್ತಿ ಕೂಡ ಆಗ್ತಾಯಿದ್ರು. ಶಾಲೆಗೆ ಹೋಗದೆ ವಯಸ್ಸಾದವರ ವಯಸ್ಸನ್ನು ಮುಖದ ಛಾಯೆ ನೋಡಿ ಹೇಳ್ತಾ ಇದ್ರು. ದೇವರು ಮುಖದ ಛಾಯೆ ಮೂಲಕ ವಯಸ್ಸನ್ನು ಅಂದಾಜು ಮಾಡಬಹುದಾದ ರೀತಿಯಲ್ಲಿ ಮುಖದ ಸುಕ್ಕು ಉಂಟಾಗುತ್ತೆ. ಇದು ಏನೇ ಇರಲಿ, ಇತ್ತೀಚೆಗೆ ಜನ್ಮ ದಿನಾಂಕ ಇಂದಿನ ಕಾಲದವರಿಗೆ ಬಹಳ ಪ್ರಾಮುಖ್ಯವಾಗಿದೆ. ಜ್ಯೋತಿಷಿಗಳು, ಶಾಸ್ತ್ರಕಾರರು, ಗಿಳಿ ಶಾಸ್ತ್ರದವರು, ಹಸ್ತರೇಖೆ ಶಾಸ್ತ್ರದವರು, ಹೀಗೆ ಹಲವಾರು ಶಾಸ್ತ್ರಗಾರರು ಜನ್ಮ ದಿನಾಂಕವನ್ನು ಆಧರಿಸಿ ಮಗುವಿನ ಭವಿಷ್ಯವನ್ನು ಹೇಳ್ತಾರೆ ಮತ್ತು ದೊಡ್ಡವರ ಜನ್ಮ ದಿನಾಂಕವನ್ನು ಸಹ ಹೇಳ್ತಾರೆ. ಈ ಕಂಪ್ಯೂಟರ್ ಯುಗದಲ್ಲಿ ಕಂಪ್ಯೂಟರ್ ಜಾತಕಗಳು ಸದ್ದು ಮಾಡುತ್ತಿವೆ. ಕೆಲವರು ಜಾತಕಗಳನ್ನು ನಂಬುವಂಥವರು ದುಬಾರಿ ಬೆಲೆ ಕೊಟ್ಟು ಹೆಸರು ಮಾಡಿರ್ತಕ್ಕಂಥ ಜ್ಯೋತಿಷಿಗಳನ್ನು ಹಿಡ್ಕೊಂಡು ಅವರ ಮಕ್ಕಳ ಜಾತಕವನ್ನು ಬರೆಸ್ತಾರೆ. ಇತ್ತೀಚೆಗೆ ಇದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಜಾತಕ ಬರೆದುಕೊಡುವಂತಹ ಜ್ಯೋತಿಷಿಗಳು ಈಗ ಕಂಪ್ಯೂಟರ್ ಬಳಸೋದ್ರಿಂದ ಕಂಪ್ಯೂಟರ್ ಜಾತಕಕ್ಕೆ ಹೆಚ್ಚಿನ ಮಹತ್ವ ಬಂದಿದೆ. ಸಾಹುಕಾರರ ಮನೆಗಳಲ್ಲಿ ಅವರ ಮಕ್ಕಳ ಮೊಮ್ಮಕ್ಕಳ ಕಂಪ್ಯೂಟರ್ ಜಾತಕಗಳು, ಕುಂಡಲಿಗಳು ಇವೆ ಎಂದು ಹೇಳಿಕೊಳ್ಳೋದೇ ಒಂದು ಕೌಟುಂಬಿಕ ಪ್ರತಿಷ್ಠೆಯಾಗಿದೆ. ಇತ್ತೀಚೆಗೆ ಜನ್ಮದಿನಾಚರಣೆ ಮಾಡಿಕೊಳ್ಳುವುದು ಅತಿದೊಡ್ಡ ಮಾಡ್ರನ್ ಆಗೋಗಿದೆ. ಮಕ್ಕಳಲ್ಲಿ ಬರ್ತ್ಡೇ ಹುಚ್ಚು ಜಾಸ್ತಿಯಾಗಿದೆ. ರಾಜಕಾರಣಿಗಳೂ ಸಹ, ಉದ್ಯಮಿಗಳೂ ಸಹ ಹುಟ್ಟುಹಬ್ಬಗಳ ನೆಪದಲ್ಲಿ ಅವರವರ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳಲು ಲಕ್ಷಾಂತರ ರೂಗಳನ್ನು ಖರ್ಚು ಮಾಡ್ತಾರೆ. ಹೀಗಿರುವಾಗ ಇಲ್ಲೊಬ್ಬ ನಾಗಸಂತ ಅಂದರೆ ನಾಗಸಾಧು ಇಡೀ ಜಗತ್ತಿನ ಜನಕ್ಕೆ ಜನ್ಮದಿನದ ವಿಚಾರವಾಗಿ ಚಾಲೆಂಜ್ ಮಾಡ್ತಾ ಇದ್ದಾನೆ. ಇವನ ವಾದ ಏನು ಗೊತ್ತಾ? ಯಾರೊಬ್ಬರಿಗೂ ಅವರ ಜನ್ಮ ದಿನಾಂಕ ಗೊತ್ತಿಲ್ಲ ಅಂತ ಹೇಳಿ ಅನೇಕ ಆಧ್ಯಾತ್ಮಿಕ ಸಾಕ್ಷಿಗಳ ಸಮೇತ ಹೇಳ್ತಾನೆ. ಇವರ ಪ್ರಕಾರ ಗಾಂಧಿ ಜಯಂತಿ ಸುಳ್ಳಂತೆ, ಕೃಷ್ಣ ಜನ್ಮಾಷ್ಟಮಿ ಸುಳ್ಳಂತೆ, ರಾಮನವಮಿ ಸುಳ್ಳು, ಬಸವ ಜಯಂತಿ ಸುಳ್ಳು, ಹೀಗೆ ಎಲ್ಲ ಮಹಾತ್ಮರ ಜನ್ಮ ದಿನಾಂಕಗಳು ಸುಳ್ಳು ಅಂತ ಹೇಳಿ ಪ್ರತಿಪಾದಿಸ್ತಾನೆ. ಯಾರೊಬ್ಬರಿಗೂ ಅವರ ಜನ್ಮ ದಿನಾಂಕ ಗೊತ್ತಿಲ್ಲ ಅಂತ ಹೇಳಿ ಚಾಲೆಂಜ್ ಮಾಡ್ತಾನೆ. ಈ ನಾಗಸಾಧುಗಳು ಅಂದರೆ ಯಾರು? ಈ ನಾಗಸಾಧುಗಳು ಅಂದರೆ ನಿಮಗೆ ಗೊತ್ತಿರಬಹುದು, ಇವರು ಶೈವ ಸಂಪ್ರದಾಯದ ಕಠಿಣ ವ್ರತಗಳನ್ನು ಪಾಲಿಸುವಂತಹ ಸಾಧುಗಳು. ದೇಹದಂಡನೆ ಮೂಲಕ ಶಿವನನ್ನು ಮೆಚ್ಚಿಸುವಂತಹ ಸಂಪ್ರದಾಯದ ಸಾಧಕರು. ಹಿಮಾಲಯದಲ್ಲಿ ಯೋಗಿ ಶಿವನು ವಾಸವಾಗಿದ್ದ. ಇವನು ತನ್ನ ತಪಶಕ್ತಿಯಿಂದ ಮೂರನೇ ಕಣ್ಣನ್ನು ಜಾಗೃತಿ ಮಾಡಿಕೊಂಡಿದ್ದ. ಇವನನ್ನು ಮುಕ್ಕಣ್ಣ ಅಂತ ಹೇಳಿಬಿಟ್ಟು ಕರೀತಾ ಇದ್ರು. ಇವನು ಮಹಾಶಿವಭಕ್ತ, ಲಿಂಗಭಕ್ತ. ಲಿಂಗಪೂಜೆ ಮತ್ತು ಶಿವಯೋಗದಿಂದ ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದಿದ್ದ. ಹಿಮಾಲಯದ ತಪ್ಪಲಿನಲ್ಲಿ ಆಧ್ಯಾತ್ಮಿಕ ಸಾಧನೆಗಾಗಿ ಬಂದಂಥವರಿಗೆ ರಕ್ಷಣೆ ಕೊಡ್ತಾ ಇದ್ದ. ಋಷಿ ಮುನಿಗಳಿಗೆ ಅಚ್ಚುಮೆಚ್ಚಾಗಿದ್ದ. ಹಿಮಾಲಯ ಪ್ರದೇಶದಲ್ಲಿ ಪರ್ವತವಾಸಿಗಳಾಗಿದ್ದಂತಹ ಅಂದಿನ ಕಾಲದ ನಾಗರು, ಕಿನ್ನರರು, ಕಿಂಪುರುಷರನ್ನು ಪೋಷಣೆ ಮಾಡ್ತಿದ್ದ. ಇವರು ಶೈವರಾಗಿ ಶಿವನನ್ನು ಆರಾಧಿಸ್ತಾ ಇದ್ರು. ಇವರ ಶಿವ ನಿರಾಕಾರ ಜ್ಯೋತಿ ಸ್ವರೂಪ ಶಿವ. ಅಂತಹ ಶಿವನನ್ನು ಸೃಷ್ಟಿಕರ್ತನೆಂದು, ಜಗತ್ತನ್ನು ರಕ್ಷಿಸಿದನೆಂದು ಮತ್ತು ರಚಿಸಿದವನೆಂದು ನಂಬಿ ಶಿವನನ್ನೇ ಏಕದೇವರೆಂದು ಆರಾಧಿಸ್ತಾ ಇದ್ರು. ಆಗಾಗ ವೈಷ್ಣವರಿಂದ ಶೈವರ ಮೇಲೆ ದಾಳಿ ಕೂಡ ಆಗ್ತಾ ಇತ್ತು. ಇಂತಹ ದಾಳಿಗಳಿಂದ ಯೋಗಿ ಶಿವನು ನಾಗ ಸಂತತಿಯನ್ನು ರಕ್ಷಿಸ್ತಾ ಇದ್ದ. ಈ ಕಾರಣಕ್ಕಾಗಿ ನಾಗರು ಈ ಯೋಗಿ ಶಿವನ ಅನುಯಾಯಿಗಳಾದರು. ಯೋಗಿ ಶಿವನಂತೆ ಜಡೆಗಳನ್ನು ಬಿಟ್ಕೊಂಡು, ಕೊರಳಿಗೆ ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು, ಮೈಗೆ ಬೂದಿ ಬಳ್ಕೊಂಡು, ಕೈನಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡು ಕಠಿಣ ರಥಗಳನ್ನು ಮಾಡಿಕೊಂಡು ಬರ್ತಾಯಿದ್ರು. ಇವರೇ ಈ ನಾಗಸಾಧುಗಳು. ಇವರು ಹೇಳುವುದೆಲ್ಲ ಸತ್ಯ ಅಂತ ಹೇಳಿ ಜನ ನಂಬ್ತಾರೆ. ನಾಗ ಸನ್ಯಾಸಿಗಳು ದೈವಾಂಶ ಸಂಭೂತರಾಗಿದ್ದು ಇವರಿಗೆ ಮೋಕ್ಷ ಮಾರ್ಗವನ್ನು ತೋರಿಸ್ತಾರೆ.
ಇಂಥವರು ಜಗತ್ತಿನ ಜನಕ್ಕೆ ಅನೇಕ ವಿಸ್ಮಯಗಳನ್ನು ಸಹ ಪವಾಡಗಳನ್ನು ಸಹ ತೋರಿಸಿದ್ದಾರೆ. ನೋಡಿ, ಈ ನಾಗಸಾಧು ಹೇಗೆ ಚಾಲೆಂಜ್ ಮಾಡ್ತಾ ಇದ್ದಾನೆ ಅಂತಂದರೆ, ನೀವು ಸತ್ತಾಗ ನಿಮ್ಮ ಶರೀರದಿಂದ ಆತ್ಮ ಆಚೆ ಹೋದ ದಿನವನ್ನು ನೀವು ಮರಣ ದಿನ ಅನ್ನುತ್ತೀರಿ. ಇದೇ ಆತ್ಮ ಈ ಶರೀರದಲ್ಲಿ ಸೇರಿಕೊಂಡ ದಿನವನ್ನು ಜನ್ಮದಿನ ಎಂದು ಕರೆಯಬೇಕು ಅನ್ನುವಂಥದ್ದು ಈ ನಾಗಸಾಧುವಿನ ಚಾಲೆಂಜು. ಜಗತ್ತಿನಲ್ಲಿ ಯಾರಿಗೆ ಗೊತ್ತಿದೆ ಈ ಆತ್ಮ ಶರೀರದಲ್ಲಿ ಯಾವ ದಿನ ಬಂದು ಸೇರಿಕೊಳ್ತು ಅನ್ನೋದು ಇವನ ಪ್ರಶ್ನೆ ಮತ್ತು ಚಾಲೆಂಜು ಕೂಡ ಆಗ್ತಾ ಇದೆ. ಹೌದು, ಇದು ಸತ್ಯ. ಈ ಸಾಧು ಹೇಳೋದು ಸತ್ಯ, ನಿಜಕ್ಕೂ ಸತ್ಯವಾಗಿದೆ. ಶರೀರದಿಂದ ಆತ್ಮ ಹೊರಹೋದ ದಿನವನ್ನು ಡೆತ್ ಡೇ ಅಥವಾ ಸಾವಿನ ದಿನ ಅಂತ ಕರಿತೀವಿ. ನಾವು ಸಾವಿನ ದಿನ ಅನ್ನುವುದಾದರೆ ಅದೇ ಆತ್ಮ ಈ ಶರೀರವನ್ನು ಪ್ರವೇಶಿಸಿದ ದಿನವನ್ನು ನಾವು ಬರ್ತ್ಡೇ ಅಂತ ಕರಿಬೇಕಲ್ವಾ? ಬರ್ತ್ಡೇ ಅಂತ ಹೇಳಲೇಬೇಕಲ್ವಾ? ಇದು ನಿಜಕ್ಕೂ ಜನ್ಮ ರಹಸ್ಯವೇ ಸರಿ. ಮುಂದುವರೆದು ಈ ನಾಗಸಾಧು ಹೇಳ್ತಾನೆ, ಮನುಷ್ಯನು ಸತ್ತ ಮೇಲೆ ಶರೀರದಿಂದ ಹೊರಬಂದಂತಹ ಆತ್ಮ ಪುಣ್ಯ ಮಾಡಿದರೆ ಕೈಲಾಸಕ್ಕೆ ಅಂದರೆ ಸ್ವರ್ಗಕ್ಕೆ ಹೋಗುತ್ತೆ. ಸ್ವರ್ಗಕ್ಕೆ ಹೋಗುವಷ್ಟು ಪುಣ್ಯ ಮಾಡಿಲ್ಲದಿದ್ದರೆ ಇದೇ ಭೂಮಿಯ ಮೇಲೆ ಮತ್ತೆ ಜನ್ಮ ತಗೊಳ್ಕೊಳ್ಳುತ್ತೆ ಅಂತ ಹೇಳಿ ಈ ಸಾಧು ಪ್ರತಿಪಾದಿಸ್ತಾನೆ. ಹಾಗೆ ನೋಡಿದರೆ ಈ ಸಾಧು ಹೇಳೋದು ಸರಿಯಾಗೇ ಇದೆ. ಶರೀರದಿಂದ ಆತ್ಮ ಅಂದರೆ ಜೀವಾತ್ಮ ಅಥವಾ ಪ್ರಾಣ. ಈ ಪ್ರಾಣ ಹೋದ ದಿನವನ್ನು ನಾವು ಸತ್ತ ದಿನ ಅಂತೀವಿ. ಅದೇ ಆತ್ಮ ಈ ಶರೀರದ ಒಳಗೆ ಪ್ರವೇಶ ಮಾಡಿದ ದಿನ ಯಾರಿಗೂ ಗೊತ್ತಿಲ್ಲ. ತಾಯಿ ಗರ್ಭದಲ್ಲಿ ಮುಟ್ಟು ನಿಂತ 3 ತಿಂಗಳಿಗೆ ಚಿಕ್ಕದಾದ ಮಾಂಸದ ಪಿಂಡ ತಯಾರಾಗುತ್ತೆ. ಈ ಮಾಂಸದ ಪಿಂಡ 4 ತಿಂಗಳಿಗೆ ಬಿದ್ದಾಗ ಈ ಪಿಂಡದೊಳಗೆ ಆತ್ಮ ಬಂದು ಸೇರಿಕೊಳ್ಳುತ್ತೆ ಅಂತ ಹೇಳಿ ಈ ನಾಗಸಾಧು ಪ್ರತಿಪಾದಿಸ್ತಾನೆ. ನಾಗಸಾಧು ಈ ದಿನಾಂಕವನ್ನು ಮಾತ್ರ ಆ ಮಗುವಿನ ಜನ್ಮ ದಿನಾಂಕವಾಗಿರುತ್ತೆ ಅಂದ್ಬಿಟ್ಟು ಹೇಳ್ತಾನೆ. ಇದು ನಿಜಕ್ಕೂ ಸತ್ಯ. ಆದರೆ ಮಾಂಸಪಿಂಡದೊಳಗೆ ಆತ್ಮ ಸೇರಿಕೊಂಡ ದಿನಾಂಕ ಯಾರಿಗೆ ತಾನೇ ಗೊತ್ತಿದೆ? ಯಾರಿಗೂ ಗೊತ್ತಿಲ್ಲ. ಯಾರ ಜನ್ಮ ದಿನಾಂಕ ಯಾರಿಗೂ ಗೊತ್ತಿಲ್ಲ. ನಾವು ಭೂಮಿ ಮೇಲೆ ಬಂದ ದಿನವನ್ನು, ಅಂದರೆ ನಾವು ಹುಟ್ಟಿದ ದಿನವನ್ನು ನಮ್ಮ ಅಧಿಕೃತ ಜನ್ಮ ದಿನಾಂಕ ಅಂತ ಹೇಳಲು ಸಾಧ್ಯವಿಲ್ಲ. ನಮ್ಮ ಜನ್ಮ ದಿನಾಂಕ ಎಂದರೆ ಅದು ಯಾವಾಗ ಆತ್ಮ ಮಾಂಸಪಿಂಡದಲ್ಲಿ ಸೇರಿಕೊಂಡಿತೋ ಅದೇ ನಮ್ಮ ಜನ್ಮ ದಿನಾಂಕ. ಸಾಧು ಪ್ರಕಾರ ನಾವು ಹುಟ್ಟಿದ ದಿನಾಂಕ ಅದು ನಮ್ಮ ಜನ್ಮ ದಿನಾಂಕವಲ್ಲ.